ಕೊಟ್ಟಿರ್ತಕ್ಕಂಥದ್ದು. ಇದು ಏನಂದ್ರೆ ಊಟ ಕೊಟ್ಟು ಊಟ ಮಾಡಬೇಡ ಅಂತಕ್ಕಂಥ ದೃಷ್ಟಿನಲ್ಲಿ ಒಂದು ಯಾರು ಕೂಡ ಗುತ್ತಿಗೆದಾರರು ಮುಂದೆ ಬರ್ತಾರೆ. ಈ ತರ ಆದೇಶಗಳು ಆರ್ಥಿಕ ಇಲಾಖೆಯವರು ಕೊಟ್ರೆ ಏನ್ ಮಾಡಿದ್ದಾರೆ ಇವತ್ತು ಎಲ್ಲದನ್ನು ಕೂಡ ಅನುದಾನ ಬರದೇ ಇದ್ರು ಕೂಡ ಅದನ್ನ ಟೆಂಡರ್ ಮಾಡಿ ಅಂತಕ್ಕಂಥ ಆದೇಶವನ್ನ ಇವತ್ತೇನು ಆ ಒಂದು ನಡವಳಿಯನ್ನ ಹೊರಡಿಸಿದ್ದಾರೆ. ಖಂಡಿತ ಅದು ಸರಿಯಲ್ಲ. ಅದಕ್ಕೆ ಇವರ ಹತ್ರ ಹಣ ಇದ್ ಇದ್ರೆ ಇದನ್ನ ಆ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಬೇಕೆ ಹೊರತು ಆ ಹಣ ಇಲ್ದೇನೆ ಈ ತರ ಮಾಡಿದ್ರೆ ಮಾಡ್ದಂತವನು ಯಾರು ಗುತ್ತಿಗೆದಾರ ಆಗ್ಬೋದು, ಯಾರು ಮುಂದೆ ಬರ್ತಾರೆ ಮಾಡ್ಲಿಕ್ಕೆ, ಕೆಲಸ ಮಾಡ್ಲಿಕ್ಕೆ. ಈ ತರ ಒಂದು ಅವೈಜ್ಞಾನಿಕವಾಗಿ ತೀರ್ಮಾನಗಳು ತಗೋಬಾರ್ದು ಅಂತಕ್ಕಂಥದ್ದು ನನ್ನ ಒತ್ತಾಯ.
ಐವತ್ತು ಕೋಟಿ ಬರುತ್ತೆ ಖುಷಿಯಲ್ಲಿದ್ರು ಸರ್ ಶಾಸಕರೆಲ್ಲ.
ಇಲ್ಲೇ ಕಾಂಗ್ರೆಸ್ ಶಾಸಕರಿಗೂ ಕೂಡ ಅದು ಅರ್ಥ ಆಗ್ಬೇಕಾಗ್ತದೆ. ನಿಮ್ಗೆಲ್ರಿಗೂ ಕೂಡ ಮೂಗಿಗೆ ತುಪ್ಪ ಸವರ್ತಕ್ಕಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡಿದೆ. ನಿಮ್ಗೇನು ಐವತ್ತೈವತ್ತು ಕೋಟಿ ಏನು ಯಾರು ಸೂಪರ್ ಸಿ ಎಂ ಬಂದಿದ್ರಲ್ಲ ಸುರ್ಜಿವಾಲ್ ಅವ್ರು ಬಂದ್ಮೇಲೆ ಇದೆಲ್ಲ ಬೆಳವಣಿಗೆಗಳಾಗಿರ್ತಕ್ಕಂಥದ್ದು ಅಂತ ಈಗಾಗಲೇ ನಾವು ಆ ಸುಮಾರು ದಿವಸದಿಂದನೇ ಪ್ರಸ್ತಾಪ ಮಾಡಿದ್ದೆ. ಅದರಲ್ಲಿ ಅವ್ರು ಬಂದು ಶಾಸಕರನ್ನ ವೈಯಕ್ತಿಕವಾಗಿ ಅವರ ಅನಿಸಿಕೆಗಳನ್ನ ಅಭಿಪ್ರಾಯಗಳನ್ನ ಕೇಳಿದಾಗ ಎಲ್ಲರ ಅಭಿಪ್ರಾಯ ಏನಿತ್ತು, ನಮ್ಗೆ ಅನುದಾನಗಳಿಗೆ ಲಭ್ಯ ಇಲ್ಲ ಎಲ್ಲದೂ ಕೂಡ ಅವ್ರ ಅಳಲನ್ನ ಅವ್ರು ತೋಡ್ಕೊಂಡಾಗ ಖಂಡಿತ ಅದಕ್ಕೆ ಸರ್ಕಾರ ಮುಂದಾಗಿ ಐವತ್ತೈವತ್ತು ಕೋಟಿ ಕೊಡ್ತೇವೆ ಅಂತಕ್ಕಂಥದಕ್ಕೆ ಮುಂದಾದ್ರು. ಬಟ್ ಅದರಲ್ಲೂ ಹಣ ಇಲ್ದೇನೆ ಸುಮ್ಮನೆ ನೀವು ಕೆಲಸವನ್ನ ಮಾಡಿ ಟೆಂಡರ್ನ ಕರೀರಿ ಅಂತ ಇಲಾಖೆಗಳಿಗೆ ಹೇಳಿದ್ರೆ ಅದು ಎಷ್ಟು ಸರಿ? ಹಣ ಇದ್ರೆ ಅದಕ್ಕೆ ಹಣವನ್ನ ಒದಗಿಸ್ಕೊಟ್ರೆ ಟೆಂಡರ್ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ರೆ ಅದಕ್ಕೆ ಅರ್ಥ ಇರ್ತದೆ. ಅದು ಬಿಟ್ಬಿಟ್ಟು ಆರ್ಥಿಕ ಇಲಾಖೆಯಿಂದ ಇವತ್ತು ಅವರು ಏನು ನಡವಳಿಯನ್ನ ಹೊರಡಿಸಿದ್ದಾರೆ, ಅದರಲ್ಲಿ ಹಣ ಇಲ್ಲದೆ ಇದ್ರು ಕೂಡ ನೀವು ಟೆಂಡರ್ ಮಾಡಿ ಅಂತಕ್ಕಂಥ ಆದೇಶ ಹೊರಡಿಸಿರೋದು ಸರಿಯಲ್ಲ ಅಂತಕ್ಕಂಥದ್ದು ನನ್ನ ವಾದ.